ನಮಸ್ಕಾರ ಎಲ್ರಿಗೂ. ಆಲ್ಮೋಸ್ಟ್ ನಮ್ಮ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಅನಿರೀಕ್ಷಿತವಾಗಿ ಆಘಾತಕಾರಿಯಾಗಿ ಆಚೆ ಕಡೆ ಬಂದ ಮೇಲೆ ಈಗ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದು ಸ್ವಲ್ಪ ದಿನಗಳ ನಂತರ ಎಲ್ಲಿ ಹೋದರು, ಏನು ಮಾಡಿದ್ರು, ಊಹಾಪೋಹಗಳ ಮೇಲೆ ಊಹಾಪೋಹಗಳು ನಡೀತಾ ಇತ್ತು. ಬಟ್ ನಾವು ಸ್ವಲ್ಪ ತಾಳ್ಮೆಯಿಂದ ಅವರಾಗಿ ಅವರು ಕ್ಲಾರಿಫಿಕೇಷನ್ ಕೊಡೋವರೆಗೂ ಕಾಯೋಣ ಅಂತ ಅಂದ್ಕೊಂಡು ಕಾದ್ವಿ. ಯಾಕಂದರೆ ಮೊದಲು ಮಾಡಿದ ತಪ್ಪನ್ನು ಮತ್ತೆ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿತ್ತು. ಸೊ ಹಂಗಾಗಿ ಕಾಯ್ತಾ ಇದ್ವಿ. ಗೋಲ್ಡ್ ಸುರೇಶ್ ಅವರು ಈಚೆ ಕಡೆ ಬಂದ ಮೇಲೆ ಕಲರ್ಸ್ ಕನ್ನಡ ವಾಹಿನಿಯ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಲೈವ್ ಬಂದು ಒಂದು ವಿಷಯನ ಸ್ಪಷ್ಟವಾಗಿ ಹೇಳಿದ್ದಾರೆ. ಮನೆಯಲ್ಲಿ ಸಾವು ನೋವುಗಳೇನೂ ಆಗಿಲ್ಲ, ಬಿಸ್ನೆಸ್ಸನ್ನು ನಾನು ಒಬ್ಬನೇ ನೋಡ್ಕೋತಿದ್ದೆ, ಇಷ್ಟು ವರ್ಷ ಯಾರೂ ಇನ್ವಾಲ್ವ್ ಮಾಡಿರಲಿಲ್ಲ. ಸೊ ಈಗ ನಮ್ಮ ಧರ್ಮಪತ್ನಿಗೆ ಅದನ್ನೆಲ್ಲ ವಹಿಸಿ ಬಂದಿದ್ದೆ, ಬಟ್ ಅವ್ರಿಗೆ ಅದನ್ನು ಹ್ಯಾಂಡ್ಲ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಅನಿರೀಕ್ಷಿತವಾಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕಾಯಿತು ಅನ್ನೋ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದು ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಲೈವ್ ಬಂದು ಈ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಮತ್ತು ಒಂದು ಇದೇ ಸ್ಪಷ್ಟತೆಯನ್ನು ಸ್ಪಷ್ಟನೆನ ಅವರು ಮೊದಲೇ ಕೊಟ್ಬಿಟ್ಟಿದ್ರೆ ಈ ಥರ ಎಲ್ಲ ಆಗ್ತಾ ಇರಲಿಲ್ಲ. ಆಮೇಲೆ ಇನ್ನೊಂದು ಹೇಳಿದ್ದಾರೆ ಅವರು, ಏನಂದರೆ ಈಗ ನಮ್ಮ ತಂದೆ ಸಾವಿನ ವಿಷಯವಾಗಿ ಒಂದಷ್ಟು ಜನ ನಮ್ಮವರೇ, ನಮ್ಮ ಸ್ನೇಹಿತರೇ ಈ ಥರ ಹಬ್ಬಿಸ್ಬಿಟ್ಟಿದ್ರು, ಅದನ್ನು ನಾನು ಪಾಸಿಟಿವ್ ಆಗಿ ತೊಗೋತೀನಿ, ಅಂದರೆ ಅದನ್ನು ನೆಗೆಟಿವ್ ಆಗಿ ತೊಗೊಳ್ಳಲ್ಲ. ಆ ಥರ ಸುದ್ದಿ ಹಬ್ಸಿದ್ರೆ ಆಯಸ್ಸು ಜಾಸ್ತಿ ಆಗುತ್ತೆ, ಹಾಗಾಗಿ ನಾನು ಅದನ್ನು ನಮ್ಮ ತಂದೆಗೆ ಆಯಸ್ಸು ಜಾಸ್ತಿ ಆಯಿತು ಅನ್ಕೋತೀನಿ ಅಂದರು. ನಾನು ಇದೇ ಸ್ಪಷ್ಟನೆನ ನನ್ನ ಹಿಂದಿನ ವೀಡಿಯೋನಲ್ಲೂ ಕೊಟ್ಟಿದ್ದೆ. ಅಂದರೆ ಒಂದಷ್ಟು ಜನ ನನಗೂ ಹೇಳಿದ್ರಿ, ಅಕ್ಕ ಈ ಥರ ಎಲ್ಲ ವೀಡಿಯೋ ಮಾಡಬೇಡಿ, ಅವ್ರ ತಂದೆಗೇನೂ ಆಗಿಲ್ಲ. ನನಗೂ ಆ ವಿಷಯ ಸಡನ್ನಾಗಿ ಗೊತ್ತಾದ ತಕ್ಷಣ ಮತ್ತೊಂದು ವೀಡಿಯೋನ ಮಾಡಿದೆ. ಆ ವಿಡಿಯೋನಲ್ಲಿ ನಾನು ಈ ವಿಷಯನ ಸ್ಪಷ್ಟವಾಗಿ ಹೇಳಿದ್ದೀನಿ. ಅಂದರೆ ಒಂದು ಅದನ್ನು ಮೂಢನಂಬಿಕೆ ಅಂತಿರೋ ಏನಂತಿರೋ ಅದು ನಿಮಗೆ ಬಿಟ್ಟಿದ್ದು. ಹಾಗೆ ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಏನು ಲೈವ್ ಬಂದಿದ್ರು ಆಗ ಒಂದಷ್ಟು ವಿಷಯಗಳನ್ನ ಅವ್ರು ಸ್ಪಷ್ಟಪಡಿಸಿದ್ರು. ಜೊತೆಗೆ ಮತ್ತೆ ಬಿಗ್ ಬಾಸ್ ನನಗೆ ಅವಕಾಶ ಕೊಟ್ಟರೆ ವಾಪಸ್ ನಾನು ಬಿಗ್ ಬಾಸ್ ಮನೆ ಒಳಗೆ ಹೋಗೋಕ್ಕೆ ಇಷ್ಟಪಡ್ತೀನಿ, ಇಷ್ಟ ಇದೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಮನೇಲಿ ಏನೇನು ಪ್ರಾಬ್ಲಮ್ಸ್ ಆಗಿತ್ತು ಅದನ್ನೆಲ್ಲ ಒಂದು ಹಂತಕ್ಕೆ ತಂದಿದ್ದಾರಂತೆ, ಎಲ್ಲದೂ ಈಗ ಸಲೀಸಾಗಿದೆ ಅನ್ನೋದನ್ನು ಅವರ ಬಾಯಿಂದನೇ ಕೇಳಿ ನಿಜವಾಗ್ಲೂ ಒಂದಿಷ್ಟು ಸಮಾಧಾನ ಅನ್ನಿಸ್ತು. ಬಟ್ ಇದೇ ಸ್ಪಷ್ಟನೆನ ತಕ್ಷಣ ಕೊಟ್ಟಿದ್ದರೆ ಇಷ್ಟೆಲ್ಲ ಅಚಾತುರ್ಯಗಳು ಆಗ್ತಾ ಇರಲಿಲ್ಲ. ಆ್ಯಂಡ್ ಅದ್ರ ಜೊತೆಗೆ ಅವರಿಗೆ ವಾಪಸ್ ಬಿಗ್ ಬಾಸ್ ಮನೆಗೆ ಹೋಗೋಕ್ಕೆ ಅವಕಾಶ ಕೊಟ್ಟರೂ ಕೊಡಬಹುದೇನೋ, ಯಾಕಂದರೆ ಅವ್ರು ಒಳ್ಳೆ ಫಾರ್ಮಲ್ಲಿ ಇದ್ದರು ಮನೆಯಲ್ಲಿ, ಹಾಗಾಗಿ ವಾಪಸ್ ಹೋದರೂ ಆಶ್ಚರ್ಯ ಇಲ್ಲ. ವಾಪಸ್ ಹೋಗೋಕ್ಕೆ ನಂಗೆ ಇಷ್ಟ ಇದೆ, ಬಿಗ್ ಬಾಸ್ ಮನೆ ವಾಪಸ್ ಕರ್ಕೊಂಡ್ರೆ ನಾನು ಹೋಗ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಇದು ಕೆಸರಲ್ಲಿರೋ ಕಂಬದ ಥರ ಯಾವ ಕಡೆ ಬೇಕಾದರೂ ಹೊಳ್ಕೊಬೋದು. ಬಿಗ್ ಬಾಸ್ ಅನ್ನೋ ಒಂದು ರಿಯಾಲಿಟಿ ಶೋ ಬಗ್ಗೆನೇ ಒಂದಷ್ಟು ನನಗೆ ಕನ್ಫ್ಯೂಷನ್ಗಳು ಶುರುವಾಗಿ ಹೋಗ್ಬಿಟ್ಟಿದೆ. ಅದನ್ನು ಹೆಂಗೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಎಸ್ಪೆಷಲಿ ಈ ವರ್ಷದ ಬಿಗ್ ಬಾಸ್, ನನಗೆ ಹಿಂದೆಲ್ಲ ಯಾವತ್ತೂ ಈ ಥರ ಆಗಿಲ್ಲ. ಈ ವರ್ಷ ನಿಜವಾಗ್ಲೂ ಒಂದಾದ್ರ ಮೇಲೆ ಒಂದು ಸರ್ಪ್ರೈಸ್ಗಳೇ ಬರ್ತಾ ಇದ್ದಾವೆ. ಇವರು ಈಚೆ ಬಂದರು, ಅದಕ್ಕೊಂದು ರೀಸನ್ನು ಅಂತ ಅನ್ನೋಂಗಿತ್ತು, ಮತ್ತೆ ನೋಡಿದ್ರೆ ಅದು ಉಲ್ಟಾ ಆಯಿತು, ಮತ್ತೆ ಈಗ ವಾಪಸ್ ಹೋಗೋಕ್ಕೆ ಇಷ್ಟ ಇದೆ ಅಂತಾರೆ. ಈಗ ಒಂದು ಕನ್ಫ್ಯೂಷನ್ ಸ್ಟೇಟಸ್ಗಳೇ ಸಿಗ್ತಾ ಇದ್ದಾವೆ, ಅದು ಏನಂತ ಗೊತ್ತಿಲ್ಲ. ಎನಿವೇಸ್, ಅವರು ವಾಪಸ್ ಹೋದರೂ ಸರಿ, ಹೋಗದೇ ಇದ್ದರೂ ಸರಿ, ಅವರ ಲೈಫಲ್ಲಿ ಚೆನ್ನಾಗಿರಲಿ. ಅವರು ಒಳಗೆ ಹೋದರೂ ಆಲ್ the best, ಹೊರಗಿದ್ದರೂ all the best, ಚೆನ್ನಾಗಿರಲಿ ಅಂತ ನಾವು ವಿಶ್ ಮಾಡೋಣ. ಏನೋ ಗೊತ್ತಿಲ್ಲಪ್ಪ ಯಾಕೆ ಈ ಥರ ಎಲ್ಲ ಆಗ್ತಾಯಿದೆ ಅಂತ. ಒಂದು ಸ್ಪಷ್ಟತೆ, ಒಂದು ಸ್ಪಷ್ಟವಾದ ಟ್ರ್ಯಾಕಲ್ಲಿ ಬಿಗ್ ಬಾಸ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಮೇಲಾಗಿ ಮತ್ತೆ ಸುದೀಪ್ ಸರ್ ನಾನು ನೆಕ್ಸ್ಟಿಂದ ಬಿಗ್ ಬಾಸಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಿನ್ನೇನಾಗುತ್ತೋ ಗೊತ್ತಿಲ್ಲ. ಈಗ ಸದ್ಯದ ಬಿಗ್ ಬಾಸ್ ಚೆನ್ನಾಗಾಗಲಿ ಅಂತ ನಾವು ವಿಶ್ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. Till then take care, bye.